ಕಬಡ್ಡಿ ಸ್ಪರ್ಧೆಯಲ್ಲಿ ಸ್ವಾಮಿ ವಿವೇಕಾನಂದ ಪ್ರೌಢಶಾಲೆ ಪ್ರಥಮ ಸ್ಥಾನ ಗಳಿಸಿದೆ. ತಾಲೂಕು ಮಟ್ಟದ ಸ್ಪರ್ಧೆಗೆ ಸ್ವಾಮಿ ವಿವೇಕಾನಂದ ಪ್ರೌಢಶಾಲೆ ಆಯ್ಕೆಯಾಗಿದೆ. ಹುಬ್ಬಳ್ಳಿ ಮಟ್ಟದ ಆಟ ಸ್ವಾಮಿ ವಿವೇಕಾನಂದ ಪ್ರೌಢಶಾಲೆಯಲ್ಲಿ ಆರಂಭವಾಗಿದೆ. ಭಾಲ್ಕಿ ತಾಲೂಕಿನ ಮೆಹ್ಕರ್ನಲ್ಲಿ ಆಯೋಜಿಸಲಾದ ಹುಬ್ಬಳ್ಳಿ ಮಟ್ಟದ ಕಬಡ್ಡಿ ಸ್ಪರ್ಧೆಯಲ್ಲಿ ನಾಯಕ ಸೋಹಂ ಬಗ್ದುರೆ ನೇತೃತ್ವದಲ್ಲಿ ಸ್ವಾಮಿ ವಿವೇಕಾನಂದ ಪ್ರೌಢಶಾಲೆಯ ಬಾಲಕರ ತಂಡವು ಅತ್ಯುತ್ತಮ ಪ್ರದರ್ಶನದೊಂದಿಗೆ ಪ್ರಥಮ ಸ್ಥಾನ ಗಳಿಸಿತು. ಸಾಯಿಗಾಂವ್ ವೃತ್ತದ ಮಾಧ್ಯಮಿಕ ಶಾಲಾ ತಂಡಗಳ ನಡುವೆ ನಡೆದ ಈ ಸ್ಪರ್ಧೆಯಲ್ಲಿ ಸ್ವಾಮಿ ವಿವೇಕಾನಂದ ಪ್ರೌಢಶಾಲೆಯ ತಂಡವು ಅಂತಿಮ ಪಂದ್ಯದಲ್ಲಿ ಶ್ರೀ ಸಂಗಮೇಶ್ವರ ಮಾಧ್ಯಮಿಕ ವಿದ್ಯಾಲಯದ ತಂಡವನ್ನು ಸೋಲಿಸಿ ಗೆದ್ದಿತು. ಈ ಗೆಲುವಿನಿಂದಾಗಿ ಈ ತಂಡವು ಭಾಲ್ಕಿಯಲ್ಲಿ ನಡೆಯಲಿರುವ ತಾಲೂಕು ಮಟ್ಟದ ಕಬಡ್ಡಿ ಸ್ಪರ್ಧೆಗೆ ಆಯ್ಕೆಯಾಗಿದೆ. ಈ ವಿಜಯೋತ್ಸವವನ್ನು ಆಚರಿಸುತ್ತಾ ಶಾಲಾ ಅಧ್ಯಕ್ಷ ಶ್ರೀ ಶಿವರಾಜ್ ಗಂದಗೆ, ಸ್ವಾಮಿ ವಿವೇಕಾನಂದ ಶಿಕ್ಷಣ ಸಂಸ್ಥೆಯ ಕಾರ್ಯದರ್ಶಿ ಶ್ರೀ ಪ್ರಶಾಂತ್ ಗಂದಗೆ, ಪ್ರಾಂಶುಪಾಲ ಶ್ರೀ ಪವಾರ್ ಸರ್, ತರಬೇತುದಾರ ಶ್ರೀ ಮಾಧವ್ ಸರ್, ತಂಡದ ವ್ಯವಸ್ಥಾಪಕ ಶ್ರೀ ಪಟೇಲ್ ಸರ್, ತಂಡದ ತರಬೇತುದಾರ ಶ್ರೀ ಅಮಿತ್ ಹಾಲ್ಸೆ ಹಾಗೂ ಎಲ್ಲಾ ಶಿಕ್ಷಕರು ಮತ್ತು ಶಿಕ್ಷಕರು ನಾಯಕ ಸೋಹಂ ಬಗ್ದುರೆ ಮತ್ತು ಎಲ್ಲಾ ಆಟಗಾರರನ್ನು ಅಭಿನಂದಿಸಿದರು. ತಾಲೂಕು ಮಟ್ಟದ ಸ್ಪರ್ಧೆಗೆ ತಂಡಕ್ಕೆ ಶುಭ ಹಾರೈಸಿದರು.
ಕ್ರೀಡಾಜ್ಯೋತಿಯ ಆಗಮನ. ಕ್ರೀಡಾಜ್ಯೋತಿಯನ್ನು ಸ್ವೀಕರಿಸಿದ ಕ್ರೀಡಾಕೂಟದ ಉದ್ಘಾಟಕರು, ಅಧ್ಯಕ್ಷರು, ಬಂದಂತ ಅತಿಥಿಗಳಿಗೆ ಧನ್ಯವಾದ ವ್ಯಕ್ತಪಡಿಸ್ತಾ ಇದ್ದೇನೆ. ಕ್ರೀಡಾಜ್ಯೋತಿಯ ಆಗಮನ ಆಗ್ತಾ ಇದೆ. ಈಗ ಬಂದಂತ
25-26ನೇ ಸಾಲಿನ ಸಾಯಗಾಂವ್ ಹುಬ್ಬಳ್ಳಿ ಮಟ್ಟದ ಪ್ರಾಥಮಿಕ ಶಾಲಾ ಮಕ್ಕಳ ಕ್ರೀಡಾಕೂಟದಲ್ಲಿ, ಪ್ರೌಢಶಾಲಾ ಮಕ್ಕಳ ಕ್ರೀಡಾಕೂಟದಲ್ಲಿ ಭಾಗವಹಿಸುತ್ತಿರುವ ನಾವುಗಳು ಕ್ರೀಡಾ ನೀತಿ ನಿಯಮಗಳಿಗೆ ಅನುಗುಣವಾಗಿ ತೀರ್ಪುಗಾರರ ತೀರ್ಪಿಗೆ ಬದ್ಧರಾಗಿ ಭಾಗವಹಿಸುತ್ತೇವೆ ಎಂದು ಹಾಗೂ ನಮ್ಮ ಹುಬ್ಬಳ್ಳಿ, ನಮ್ಮ ತಾಲೂಕು, ನಮ್ಮ ಜಿಲ್ಲೆ, ನಮ್ಮ ರಾಜ್ಯ, ನಮ್ಮ ರಾಷ್ಟ್ರದ ಕ್ರೀಡೆಗಳ ಹಿರಿಮೆಗಾಗಿ ಸದಾ ಶ್ರಮಿಸುತ್ತೇವೆ ಎಂದು ಹಾಗೂ ಈ ಕ್ರೀಡಾಕೂಟದಲ್ಲಿ ಯಾವುದೇ ರೀತಿಯ ಅನುಚಿತವಾಗಿ ವರ್ತಿಸದೆ ಕ್ರೀಡಾ ಮನೋಭಾವದಿಂದ ಭಾಗವಹಿಸುತ್ತೇವೆ ಎಂದು ಈ ಮೂಲಕ ಪ್ರತಿಜ್ಞೆ ಮಾಡುತ್ತೇವೆ. ಜೈ ಹಿಂದ್, ಜೈ ಕರ್ನಾಟಕ.
ಧನ್ಯವಾದಗಳು.
ನಾವೆಲ್ಲರೂ ಯಾಕೆ ಇಲ್ಲಿ ಸೇರಿದ್ದೀವಿ ತಮ್ಮೆಲ್ಲರಿಗೆ ಗೊತ್ತಿದ್ದ ವಿಷಯ. ಹುಬ್ಬಳ್ಳಿ ಮಠದ ಪ್ರೌಢಶಾಲಾ
ಸರ್ ಅವರು ಭಾಷಣ ಮಾಡೋತ್ತಿಗೆ ಸವಿಸ್ತಾರವಾಗಿ ಹೇಳಿದವರು, ಯಾಕೆ ನಮಗೆ ಕ್ರೀಡಾಕೂಟ ಯಾಕೆ ಬೇಕು, ಎದಕ್ಕೆ ಅಂತ ಹೇಳಿ. ನೋಡ್ರಿ, ಮನುಷ್ಯನಿಗೆ ದೈಹಿಕ ಸಾಮರ್ಥ್ಯ ಅನ್ನೋದು ಬಹಳಷ್ಟು ಇಂಪಾರ್ಟೆಂಟ್ ಇದೆ. ಆ ದೈಹಿಕ ಸಾಮರ್ಥ್ಯ ಅನ್ನೋದು ನಮಗೆ ಈ ಕ್ರೀಡೆಗಳು ಆಡುವ ಮೂಲಕ ನಾವು ಆ ಸಾಮರ್ಥ್ಯವನ್ನು ಹೆಚ್ಚಿಸಿಕೊಳ್ಳುತ್ತೇವೆ. ಸೊ ಇವತ್ತಿನ ಈ ಕಾಲದಲ್ಲಿ ಏನಾಗಿದೆ ಅಂದ್ರೆ, ಎಲ್ಲಾ ಪೋಷಕರಿಗೆ ಮತ್ತೆ ಸ್ಟಾಫ್ ಏನ್ ಸ್ಕೂಲ್ ಇದೆಲ್ಲ ಎಲ್ಲರಿಗೂ ಏನಾಗಿದೆ ಅಂದ್ರೆ, ನಮ್ಮ ಮಕ್ಕಳು ಒಳ್ಳೆ ಒಳ್ಳೆ ರ್ಯಾಂಕ್ ಪಡ್ಕೋಬೇಕು, ನೀಟಲ್ಲಿ ರ್ಯಾಂಕ್ ತಗೋಬೇಕು, IIT rank ತಗೋಬೇಕು, JEE rank ತಗೋಬೇಕು, ಒಳ್ಳೆ ಒಳ್ಳೆ ಸ್ಯಾಲರಿ ತಗೊಂಡು ಒಳ್ಳೆ ಪೊಸಿಷನ್ ಇರಬೇಕು ಅಂತ ಒಂದು ಕನಸಾಗ್ಬಿಟ್ಟಿದೆ ಹೊರತುಪಡಿಸಿ ಯಾರು ನಮ್ಮ ಮಕ್ಕಳು ದೈಹಿಕವಾಗಿ ಮಾನಸಿಕವಾಗಿ
ಬಂದಿದ್ದು ಒನ್ ಹೋಲ್ ಡೇ ಒನ್ ವಾತಾವರಣ ಪ್ರಕಾರ, ಒಲಿಂಪಿಕ್ ಗೇಮ್ಸ್ ಪ್ರಕಾರ ಇಲ್ಲಿ ನಡೆಸಿದಂತ ಎಲ್ಲ ಫಿಸಿಕಲ್ ಟೀಚರ್ಸು, ಅಂಪೈರ್ಸು ಅವರಿಗೆ ಸಂಸ್ಥೆಯಿಂದ ಸುಸ್ವಾಗತಂ ಸುಸ್ವಾಗತಂ. ನಮ್ಮ ಶಾಲೆಯ ಎಲ್ಲ ಗುರುಗಳು, ಮುಖ್ಯಾಧ್ಯಾಪಕರು, ಅಧ್ಯಾಪಿಕರು ಮತ್ತು ಈ ಕಾರ್ಯಕ್ರಮದ ಕೇಂದ್ರಬಿಂದು ಕ್ರೀಡಾಪಟುಗಳು ನಿನ್ನೆ ಕ್ರೀಡೆಯಲ್ಲಿ ಯಶಸ್ವಿಯಾಗಿ ಪ್ರದರ್ಶನವನ್ನು ಮಾಡಿ ಪ್ರಾಥಮಿಕ ಶಾಲೆ ಕ್ರೀಡೆಯನ್ನು ಯಶಸ್ವಿ ಮಾಡಿ ಈ ದಿವಸ ಪ್ರೌಢಶಾಲೆ ಕ್ರೀಡೆಗಳು ಯಶಸ್ವಿ ತಾವು ಮಾಡ್ತೀರಿ. ಕಳೆದ ಕೆಲವು ವರ್ಷದಿಂದ ಈ ಸಾಯಿಗಾಂವ್ ಹುಬ್ಬಳ್ಳಿನಲ್ಲಿ ಕೀರ್ತಿವಂತರು ಬೇರೆ ಬೇರೆ ಸ್ಕೂಲ್, ನಮ್ಮ ಸ್ಕೂಲ್ ಆಗ್ಲಿ, ತುಗಾವ್ ಆಗ್ಲಿ, ಜವಳಗ ಆಗ್ಲಿ, ಸಾಯಿಗಾಂವ್ ಆಗ್ಲಿ, ಒಂದೊಂದೇ ವಿಶೇಷತೆಯನ್ನು ಇದೆ. PSI ಸಾಹೇಬ್ರೆ, ಈಗ ಒಂದು ಸ್ಕೂಲ್ ನಾವು ಕಬಡ್ಡಿನಲ್ಲಿ ಇದ್ದರೆ ಸಾಯಿಗಾಂವ್ ಖೋಖೋನಲ್ಲಿ ಇದೆ, ನಾವು ಅಲ್ಸಿ ತುಗಾವ್ ಕಬಡ್ಡಿನಲ್ಲಿ ಇದೆ, ಜವಳಗ ಖೋಖೋನಲ್ಲಿ.
ಮೇಕರ್ ಪರಿಸರದ ನಾಗರಿಕರಿಗೆ ವಿನಂತಿ, 5 ಫೀಟ್ ದೂರಿಂದ ನೋಡಬೇಕಾಗಿ ವಿನಂತಿ. ಯಾರಾದರೂ ಅಹಿತಕರ ಘಟನೆ ನಡೆಸಿದರೆ ಅಂತ ಕಾನೂನು ಕ್ರಮ, ಶಿಸ್ತಿನ ಕ್ರಮ ತೆಗೆದುಕೊಳ್ಳಲಾಗುವುದು. ನಿನ್ನೆ ಕಲ್ಲು ತೂರಾಟ ಆಗಿದೆ. ಕೆಲವು ಕಿಡಿಗೇಡಿಗಳು ಬಂದು ಪಂದ್ಯವನ್ನು ವೀಕ್ಷಿಸಬೇಕು. ಬೇರೆ ಅವಾಂತರ ಏನಾದರೂ.